ಎಲ್ಲ MALNAD MANE ಮಿತ್ರರಿಗೆ ನಮಸ್ಕಾರ. ಇವತ್ತು ಭೀಮನ ಅಮಾವಾಸ್ಯೆ ಮತ್ತೆ ಆಟಿ ಅಮವಾಸ್ಯೆ ಅಂತ ಕೂಡ ಕರೀತಾರೆ. ಈ ಜೋರಾದ ಮಳೆಗಾಲದ ಸಂದರ್ಭದಲ್ಲಿ ಶೀತ, ಕೆಮ್ಮು ಇಂಥ ಕಾಯಿಲೆಗಳಿಗೆ ಒಂದು ಔಷಧಿಯಾಗಿ ಈ ದಿನ ಒಂದು ಅಥವಾ ವರ್ಷ ಇಡೀ ನಾವೆಲ್ಲ ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಈ ಕರಾವಳಿ ಭಾಗದ ಜನರು ಏನು ಮಾಡ್ತಾರೆ, ಒಂದು ಔಷಧಿನ ಕುಡಿತಾರೆ. ಇವತ್ತು ಆಟಿ ಅಮಾವಾಸ್ಯದ ಕಷಾಯ ಅಂತ ಕರೀತಾರೆ ಅದನ್ನು. ಅದು ಇವತ್ತು ಕುಡಿಯೋ ದಿನ. ಅದನ್ನು ಕುಡಿದು ಬಿಟ್ರೆ ವರ್ಷವಿಡೀ ಆರೋಗ್ಯವಾಗಿ ಇರ್ಬೋದು ಅನ್ನೋವಂಥ ಒಂದು ನಂಬಿಕೆ ನಮ್ಮ ಜನರಲ್ಲಿದೆ. ಅದು ಮಲೆನಾಡು ಭಾಗದಲ್ಲೂ ಕೂಡ ಸಾಕಷ್ಟು ಜನ ಮಾಡ್ತಾರೆ. ವಿಷಯ ಏನು ಅಂತಂದರೆ, ಈಗ ಬರ್ತಾ ಬರ್ತಾ ಅದು ಸ್ವಲ್ಪ ಕಡಿಮೆ ಆಗಿದೆ, ಯಾರು ಮಾಡೋರಿಲ್ಲ. ನನಗೆ ಮೊದಲೆಲ್ಲ ನಾವು ಯಾಕಂದರೆ ಮನೆ ಹತ್ರನೇ ತಂದು ಕೊಡ್ತಾಯಿದ್ರು, ಹಂಚಿ ಕುಡಿತಾ ಇದ್ರು. ಬಟ್ ಈಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಆ ಪ್ರಮಾಣ ಕಡಿಮೆ ಇದೆ. ಆ ಔಷಧಿಯ ವಿಶೇಷ ಏನು ಅಂತಂದರೆ, ಸೂರ್ಯ ಹುಟ್ಟುವುದಕ್ಕಿಂತ ಮುಂಚೆ ಯಾವುದೇ ಕತ್ತಿಯನ್ನು ತಾಗಿಸದೆ ಹಾಲೆ ಮರ ಅಂತ ಹೇಳ್ತೀವಿ, ಹಾಲೆ ಮರದ ತೊಗಟೆಯನ್ನು ತಂದು ಒಂದಷ್ಟು ಅದಕ್ಕೆ ಬೇಕಾದಂಥ ಉಳಿದ ಕೆಲವು ಒಂದಷ್ಟು ವಸ್ತುಗಳನ್ನು ಹಾಕ್ತಾರೆ. ಅಂದರೆ ಬೆಳ್ಳುಳ್ಳಿ ಇಂಥ ಒಂದಷ್ಟು ಹಾಕಿ ಅದನ್ನು ಕಷಾಯ ತಯಾರು ಮಾಡ್ತಾರೆ. ಈ ಕಡಿಯೋ ಕಲ್ಲಲ್ಲಿ, ಒಳಗಲ್ಲ ಅಂತೀವಲ್ಲ, ಅದರಲ್ಲಿ ಕಷಾಯನ ತಯಾರು ಮಾಡ್ತಾರೆ. ಬಟ್ ಇವತ್ತು ನಾನು ಈ ಭಾಗದಲ್ಲಿ ನಿಂತು ವಿಡಿಯೋ ಮಾಡ್ತಿರುವ ಉದ್ದೇಶ ಏನು ಅಂತಂದರೆ, ಬಾಳೆಹೊನ್ನೂರಿನಲ್ಲಿ ಹಲವು ವರ್ಷಗಳಿಂದ ಈ ಕಷಾಯವನ್ನು ಕೊಡ್ತಾ ಇದ್ದಾರೆ ಸ್ಕಂದ ಕ್ಯಾಂಟೀನ್ ಶೆಟ್ರು. ನನಗೊಂದು ಐದಾರು ವರ್ಷದಿಂದ ಇದು ವಿಷಯ ಗೊತ್ತಿತ್ತು, ಸಿಗದೇ ಇದ್ರೆ ಇಲ್ಲಿ ಓಡ ಬರ್ಬೇಕಂತ ಅನ್ಕೋತಿದ್ದೆ. ನನಗೆ ಯಾವತ್ತೂ ಸಿಗ್ತಾ ಇತ್ತು, ಮನೆ ಹತ್ರನೇ, ನನ್ನ ಮನೆ ಹತ್ರ ಯಾವಾಗಲೂ ಕಷಾಯ ಸಿಗೋದು. ಬಟ್ ಇವತ್ತು ನನಗೆ ಅಲ್ಲಿ ಸಿಗ್ಲಿಲ್ಲ, ನಾನು ಅದಕ್ಕೆ ಸೀದಾ ಇಲ್ಲಿಗೆ ಬಂದೆ. ಶೆಟ್ರು ಇಟ್ಟಿದ್ದಾರ ನೋಡೋಣ, ಕೇಳಿ ನೋಡಬೇಕು. ಇವರ ಒಂದು ಸಣ್ಣ ಕ್ಯಾಂಟೀನ್ ಇದೆ. ನಾಲ್ಕು ಗಂಟೆಯಿಂದ ಸಾರಿ ನಾಲ್ಕು ನಾಲ್ಕೂವರೆಗೆ ಸ್ಟಾರ್ಟ್ ಆಗುತ್ತೆ. ಒಂದು ಎಂಟು ಎಂಟೂವರೆ ಕ್ಲೋಸ್ ಮಾಡ್ಕೋತಾರೆ, ಮತ್ತಿರಲ್ಲ. ಬಾಳೆಹೊನ್ನೂರು ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇದೆ ಸದ್ಯಕ್ಕಂತೂ. ನೋಡೋಣ, ಕೇಳಿ ನೋಡೋಣ.
ಹಾಂ
ಓಕೆ ಶೆಟ್ರೆ ನಮಸ್ಕಾರ.
ಅಣ್ಣ ನಮಸ್ತೆ.
ಇಟ್ಟಿದ್ದಾರಾ ಆಟಿದ ಕಷಾಯ?
ಹಾಂ ಬನ್ನಿ, ಇಟ್ಟಿದ್ದೀನಿ ಬನ್ನಿ.
ಹೌದಾ? ಬೆಳಿಗ್ಗೆಯಿಂದ ಎಷ್ಟು ಜನಕ್ಕೆ ಹೋಯ್ತು?
ಹೋಯ್ತು, ಸುಮಾರು ಜನಕ್ಕೆ ಹೋಯ್ತು ಬೆಳಿಗ್ಗೆಯಿಂದಲೇ.
ಹೌದಾ?
ಹೌದು
ಬಸ್ ಡ್ರೈವರು, ಆಟೋ ಡ್ರೈವರ್ಗಳೆಲ್ಲ ಇಲ್ಲೇ ತಗೊಳ್ತಾರಲ್ಲ?
ಹೌದು, ಆಟೋ ಡ್ರೈವರು, ಬಸ್ ಡ್ರೈವರು ಕೂಡ.
ಹಾಂ, ಬೆಳಿಗ್ಗೆ ಡ್ಯೂಟಿಲಿ ಇದ್ದವರೆಲ್ಲ ಮನೆಗೆ ಹೋಗೋಕ್ಕಾಗ್ದಿರಲ್ಲ, ಇಲ್ಲೇ ತಗೊಳ್ತಾ ಇದ್ದಾರೆ.
ಹಾಂ ಹೌದು,
ಓಕೆ, ಎಷ್ಟು ವರ್ಷದಿಂದ ಶೆಟ್ರೆ ನಿಮ್ದು ಇದು?
ನಮ್ಮೆಲ್ಲ ಹದಿಮೂರು ವರ್ಷ ಆಯಿತು.
ಹದಿಮೂರು ವರ್ಷ. ಹದಿಮೂರು ವರ್ಷದಿಂದ ಕೊಡ್ತಾ ಇದ್ದೀರಲ್ಲ?
ಹೌದು.
ಓಹೋ, ಎಷ್ಟು ಲೀಟ್ರ್ ತಗೊಂಬರ್ತೀರಾ?
ಹಾಂ, ಎಷ್ಟು ಇಲ್ಲ, ನಮಗೆ ನಮಗೆ ಕುಡಿಯೋಕೆ ಅಂತ ತರ್ತೀವಲ್ಲ, ಅದನ್ನೆಲ್ಲರಿಗೂ ಕೊಡೋದು.
ಎಷ್ಟು ಲೀಟ್ರ್ ತಗೊಂಬರ್ತೀರಾ ಅಂತ ತರ್ತೀರಾ ಅದನ್ನೇ? ಹಾಗೆ ಓಕೆ, ಯಾಕಂದ್ರೆ ನಮಗೆ ಕೊಡ್ಬೋದು ಈಗ ಒಂದು.
ಹೌದು ಹೌದು, ಕೊಡೋಣ.
ಹಾಕ್ಲಾ ಹಾಕೊಡ್ಲಾ?
ಓ ಹಾಕಿ ಹಾಕಿ. ಇದು ಯಾವ್ದ್ರದ್ದು ಕಷಾಯ ಇದು ಮಾಡೋದು?
ಅದು ನಮ್ಮ ಅಣ್ಣನವರು ಮಾಡೋದು, ಅಣ್ಣನವರು ಮಾಡಿ ತಂದು ಕೊಡ್ತಾರೆ ನಮಗೆ.
ಹಾಂ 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 ಹಾಂ
ಹೌದು, ಸಂತೋಷ ಅಂತೇಳಿ ನಮ್ಮ ಅಣ್ಣ ಇದ್ದಾರೆ, ಅವ್ರು ಮಾಡಿ ಕೊಡೋದು.
ಹಾಂ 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 ಓ ಓಕೆ, ಈ ಥರ ಇರುತ್ತೆ ಕಷಾಯ ಇದು.
ಪಲಾವ್ ಇದೆ, ಚಿತ್ರಾನ್ನ ಇದೆ, ಇಡ್ಲಿ ಇದೆ, ಕಡುಬು ಇದೆ, ಪಡ್ಡಿದೆ.
ಹಾಲೆ ಮರದ ಕಷಾಯ ಇದು. ಅಂದರೆ ಎಲ್ಲರಿಗೂ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಎಲ್ಲರಿಗೂ ಇರೋದಿಲ್ಲ. ಮನೆಯಲ್ಲಿ ಒಬ್ಬರು ಹಿರಿಯರೊಬ್ಬರು ಮಾಡ್ತಾರೆ ಇದನ್ನು, ಮನೆ ಮಂದಿ ಎಲ್ಲ ಕುಡಿತಾರೆ. ವರ್ಷ ಇಡೀ ಆರೋಗ್ಯವಾಗಿರುವಂಥ ಒಂದು ಔಷಧಿ ಇದು. ನೋಡುವ, ಕುಡಿದು ನೋಡುವ ಹೇಗಿರುತ್ತಂತ. ಓ ಅಂತೂ ಇಂತೂ ಕಷಾಯ ಖಾಲಿ ಮಾಡದೆ ಕುಡಿದು.
ಹೌದು.
ಶೆಟ್ರ, ಇದಕ್ಕೆ ನಾವು ದುಡ್ಡು ಕೊಡ್ಬೇಕಾ?
ಹೋ ಇಲ್ಲಪ್ಪ, ದುಡ್ಡು ಕೊಟ್ಟದಾದ್ರೆ ಹೌದಾ ಇಲ್ಲಿ ಬರೋದು?
ಹಾಗಾದ್ರೆ ಹದಿಮೂರು ವರ್ಷದಿಂದ ಹಾಗೆ ಓ ಉಚಿತವಾಗಿ ಕೊಡ್ತಾ ಇದ್ದಾರೆ.
ಹೌದು
ಓಹೋ, ಪರವಾಗಿಲ್ಲ. ನಮ್ಮ ಈ ಥರ ಎಲ್ಲ ಇದ್ದಾಗ ಒಂದು ಔಷಧಿ ಗುಣ ಇರುವಂಥದ್ದನ್ನ ಕೊಡ್ತಾ ಇದ್ದೀರಾ ಅಂದರೆ ನಮಗೆ ತುಂಬ ಖುಷಿ ಆಗುತ್ತೆ.
ಹೌದು
ನನಗೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ.
ಹಾ, ಕೊಡ್ದಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಆಗಲಿ ಆಗಲಿ.
ಕೆಲವರಿಗೆಲ್ಲ ಗೊತ್ತಿಲ್ಲಲ್ಲ.
ಹಾಂ ಹಾಂ ಹಾಂ, ಇದ್ರ ಮಹತ್ವ ಗೊತ್ತಿಲ್ಲ ಕೆಲವರಿಗೆ.
ಹಾ.
ಹೌದು ಹೌದು. ಆಯ್ತು ಶೆಟ್ರೆ, thank you thank you. ಹಾಂ ಓಕೆ, ಸ್ಕಂದ ಕ್ಯಾಂಟೀನಲ್ಲಿ ನನಗೆ ಒಂದಷ್ಟು ಆಟಿಯ ಅಮಾವಾಸ್ಯೆಯ ಕಷಾಯ ಸಿಕ್ತು. ಕುಡ್ಕೊಂಡು ಸ್ವಲ್ಪ ಹೊತ್ತು ಬಿಡಬೇಕು, ಅದು ಕಷಾಯ ಕುಡಿದ್ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು. ಹಾಗೆ ಬೇಕಾಬಿಟ್ಟಿ ಏನೋ ತಿನ್ನುವಂಗಿಲ್ಲ. ವಿದ್ಯಾವಂತರಾದ್ಮೇಲೆ ಎಲ್ಲದನ್ನು ಮರಿತಾ ಬರ್ತಾ ಇದ್ವಿ. ಆದರೆ ನಾವು ಖಂಡಿತವಾಗಿಯೂ ಆ ಮಟ್ಟಕ್ಕೆ ಹೋಗೋದು ಬೇಡ. ನಮ್ಮ ಹಳಬರು, ನಮ್ಮ ಹಿಂದಿನ ಪೀಳಿಗೆ ಯಾವ ರೀತಿ ಬದುಕನ್ನು ಸಾಗಿಸಿದ್ರು ಅದೇ ಹಾದಿಯಲ್ಲಿ ಸಾಗುವ. ಅದಕ್ಕೆ ಅವರು ನೂರು ನೂರು ವರ್ಷಗಳು ಬದುಕ್ತಾ ಇದ್ರು. ಅವರ ಜೀವಿತಾವಧಿ ನೂರು ವರ್ಷಕ್ಕೂ ಹೆಚ್ಚಿತ್ತು. ನಾವೆಲ್ಲ ಔಷಧಿ ಮಾತ್ರೆ ಅಂತ ಹೇಳ್ಬಿಟ್ಟು ಯಾವುದ್ಯಾವುದನ್ನೋ ಕೆಮಿಕಲ್ಗಳನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಅಷ್ಟಕ್ಕಷ್ಟೇ ಇರುವಂಥದ್ದು. ಒಟ್ಟಿನಲ್ಲಿ ಆಟಿ ಅಮಾವಾಸ್ಯೆಯ ಕಷಾಯ ಅಂತ ಕರೀತಾರೆ, ಅದಂತೂ ನನಗೆ ಇಲ್ಲಿ ಸಿಕ್ತು. ವರ್ಷ ವರ್ಷ ಇದನ್ನ ಉಚಿತವಾಗಿ ಅವರು ಕೊಡ್ತಾ ಬರ್ತಾ ಇದ್ರು. ಈ ವರ್ಷ ನನಗೂ ಕೂಡ ಅದರ ಅದನ್ನ ತಗೊಳ್ಳುವಂಥ ಆ ಸೇವೆಯನ್ನ ಪಡೆಯುವಂಥ ಭಾಗ್ಯ ಸಿಕ್ತು ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ನಿಮಗೂ ಏನಾದರೂ ಬರೋ ವರ್ಷ ಏನಾದರೂ ಕಷಾಯ ಏನಾದರೂ ಸಿಕ್ಕಿಲ್ಲ ಅಂತಂದ್ರೆ ನೀವು ಕೂಡ ಇಲ್ಲಿಗೆ ಬಂದು ಕುಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ತೆ.